ಇನ್ನು ರಾಜ್ಯದಲ್ಲಿ ಇವತ್ತು ಜಾತಿ ಗಣತಿ ಹೇಗೆ ನಡೀತಾ ಇದೆ? ಕೋಲಾರದಲ್ಲಿ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಸಮೀಕ್ಷೆ. ಜಾತಿ ಸಮೀಕ್ಷೆಗಾಗಿ ಮೂರ್ ಸಾವಿರದ ನಾನೂರ ಎಪ್ಪತ್ನಾಲ್ಕು ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಈವರೆಗೆ ಆರು ಸಾವಿರದ ನಾನೂರ ಐವತ್ತು ಮಂದಿಯ ಸಮೀಕ್ಷೆ ಆಗಿದೆ. ನಿನ್ನೆ ಇದ್ದಂತ ತಾಂತ್ರಿಕ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಇವತ್ತು ಸರ್ವೆ ನಡೆಸಲಾಗ್ತಾ ಇದೆ. ನಿನ್ನೆ ಲಾಗಿನ್ ಆಗ್ತಾ ಇರಲಿಲ್ಲ, ಆರ್ನೂರ ನಲವತ್ತೈದು ಸಿಬ್ಬಂದಿ ಇದ್ರು ಸಮೀಕ್ಷೆಗೆ, ಬಟ್ ಲಾಗಿನ್ ಸಮಸ್ಯೆ ಆಗ್ತಾ ಇತ್ತು. ನಾಲ್ಕು ತಾಲೂಕುಗಳ BEOಗಳಿಗೆ ಜಿಲ್ಲಾಧಿಕಾರಿ ಇದೀಗ ನೋಟಿಸ್ ಕೊಟ್ಟಿದ್ದಾರೆ. ಕಾರಣ ಕೇಳಿದ್ದಾರೆ, ಯಾಕೆ ಏನಾಯ್ತು ಸಮಸ್ಯೆ ಅಂತ. ಎಂ ಆರ್ ರವಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿ. ಬಟ್ ನಿನ್ನೆ ದಿನ ಏನ್ ಟೆಕ್ನಿಕಲ್ ಸಮಸ್ಯೆಗಳಿತ್ತು, ಲಾಗಿನ್ ಆಗೋದಕ್ಕೆ ಸಮಸ್ಯೆಗಳಾಗ್ತಾ ಇತ್ತು, ಅದನ್ನೆಲ್ಲ ಬಗೆಹರಿಸಿಕೊಂಡು ಇವತ್ತು ಕೋಲಾರದಲ್ಲಿ ಸಮೀಕ್ಷೆ ನಡೀತಾ ಇದೆ. ಜಾತಿ ಸಮೀಕ್ಷೆಗಾಗಿ ಇದಾಗಲೇ ಮೂರ್ ಸಾವಿರದ ನಾನೂರ ಎಪ್ಪತ್ನಾಲ್ಕು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಹಾಗೆ ಇಲ್ಲಿವರೆಗೆ ನಾಲ್ಕು ದಿನ ಆಯ್ತಲ್ಲ, ಇಲ್ಲಿವರೆಗೆ ಆರು ಸಾವಿರದ ನಾನೂರ ಐವತ್ತು ಮಂದಿಯ ಸಮೀಕ್ಷೆಯನ್ನು ನಡೆಸಲಾಗಿದೆ. ಕೆಲವು ಕಡೆಗಳಲ್ಲಿ ನಾವಾಗ್ಲೇ ಹೇಳಿದಾಗೆ ಒಂದ್ ನಾಲ್ಕೈದು ಗಂಟೆ ಬೇಕಾಗ್ತಾ ಇದೆ ಒಂದೊಂದು ಮನೆಯನ್ನ ಕ್ಲಿಯರ್ ಮಾಡೋದಕ್ಕೆ. ಅದೇ ಅಗೇನ್ ಲಾಗಿನ್ ಸಮಸ್ಯೆಗಳಾಗ್ತಾ ಇದೆ, ರಿಜಿಸ್ಟರ್ ಸಮಸ್ಯೆಗಳಾಗ್ತಾ ಇದೆ, ಇದರಿಂದಾಗಿ ಡಿಲೇ ಕಾಣ್ತಾ ಇದೆ.